ಅಂಜನ ಸಿಂಹರಾಶಿಯ ಒಂದು ಫೆಬ್ರವರಿ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಿಂಹರಾಶಿಯವರು ಹಣಕಾಸಿನಲ್ಲಿ ದೊಡ್ಡ ಲಾಭವಿದೆ, ಆದರೆ ಗುಪ್ತ ವಿಷಯಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಕ್ಕೆ ಹೋಗಬೇಡಿ. ಅದು ಹಂಚಿಕೊಂಡ್ರೆ ನಿಮ್ಮ ತನ, ನಿಮ್ಮ ನಿಮ್ಮ ನಿಮ್ಮನ್ನೇ ಕೆಲವೊಂದು ರೀತಿಯಲ್ಲಿ ಅವರು ನಿಮ್ಮ ನೆಗೆಟಿವ್ ವಿಷಯವನ್ನೇ ಇಟ್ಕೊಂಡು ನಿಮ್ಮನ್ನು ಬಹಳಷ್ಟು ಸಮಸ್ಯೆಗೆ ಒಳಗಾಗುವಂಥ, ಸಮಸ್ಯೆ ಮಾಡುವಂಥ ಒಂದು ಸಂದರ್ಭಗಳು ಬರುತ್ತೆ. ಅದು ಯಾವ ರೀತಿಯಲ್ಲಿ ಆಗುತ್ತೆ, ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತಪ್ಪದೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಮತ್ತು ನರಸಿಂಹನನ್ನು ಆರಾಧನೆಯನ್ನು ಮಾಡಿದರೆ ನಿಮಗೆ ಈ ಒಂದು ತಿಂಗಳು ಪೂರ್ತಿ ಅದೃಷ್ಟ ಫಲಗಳು ಬರುತ್ತೆ ಮತ್ತು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಯಾಕೆಂದರೆ ನರಸಿಂಹನ ನಿಮ್ಮನ್ನ ಈ ತಿಂಗಳಿನಲ್ಲಿ ಕಾಪಾಡ್ತಾನೆ. ಈ ತಿಂಗಳು ಪೂರ್ತಿ ನಿಮಗೆ ನರಸಿಂಹನ ಆಶೀರ್ವಾದ ಚೆನ್ನಾಗಿರುತ್ತೆ. ನರಸಿಂಹ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ನೋಡಿ, ಮೊದಲನೆಯದಾಗಿ ಸಿಂಹರಾಶಿಯವರ ಒಂದು ಫಲಾನುಫಲಗಳನ್ನು ನೋಡಿದಾಗ ತಿಂಗಳ ಪ್ರಾರಂಭದಲ್ಲಿ ನಿಮ್ಮ ಮನಸ್ಥಿತಿಯು ಕೂಡ ಬಹಳಷ್ಟು ಬುದ್ಧಿ ಬುದ್ಧಿಯಲ್ಲಿ ಬಹಳಷ್ಟು ಚುರುಕಾಗಿ ಕೆಲಸವನ್ನು ಮಾಡ್ತಾ ಇರ್ತೀರಾ, ಬಹಳಷ್ಟು ಉತ್ಸಾಹದಿಂದ ಕೆಲಸವನ್ನು ಮಾಡ್ತಾ ಇರ್ತೀರಾ ಮತ್ತು ಇನ್ನೊಬ್ಬರನ್ನ ನೀವು ಎಲ್ಲರಿಗೂ ಕೂಡ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಮತ್ತು ನೀವು ಯಾರಿಗೂ ಕೂಡ ಅಷ್ಟೇ ನೋವನ್ನು ಉಂಟು ಮಾಡುವಂತಹ ಮನಸ್ಥಿತಿ ನಿಮ್ಮದಲ್ಲ. ಆದರೆ ನಿಮ್ಮ ಮಾತು, ನಿಮ್ಮ ವ್ಯಕ್ತಿತ್ವ ನೇರವಾಗಿರಬಹುದು, ಆದರೆ ನಿಮ್ಮ ಮನಸ್ಸು ಏನಿದೆಯಲ್ಲ ಮಗುವಿನಂತಹ ಮನಸ್ಸು ಮತ್ತು ಎಲ್ಲರಿಗೂ ಕೂಡ ಗೌರವ ಕೊಡ್ತಾ ಕೊಡುವಂಥ ಒಂದು ವ್ಯಕ್ತಿತ್ವ, ಒಂದು ಮನಸ್ಸು ನಿಮಗೆ ಈ ತಿಂಗಳಿನಲ್ಲಿ ಆಗಿರ್ತಕ್ಕಂಥದ್ದು. ಮತ್ತು ಎಲ್ಲರನ್ನೂ ಕೂಡ ಅಷ್ಟೇ ನೀವು ನೇರವಾಗಿ ಮಾತಾಡಿದ್ರು ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನೀವು ಪ್ರೀತಿ ವಿಶ್ವಾಸವನ್ನು ಗಳಿಸುವಂತಹ ವ್ಯಕ್ತಿಯಾಗಿರ್ತೀರ. ಮತ್ತು ಈ ತಿಂಗಳು ನೀವು ಜನರನ್ನ ಆಕರ್ಷಿಸುವಂತಹ ಶಕ್ತಿ ನಿಮ್ಮಲ್ಲಿ ಈ ತಿಂಗಳು ಆ ಒಂದು ಭಗವಂತ ನಿಮಗೆ ನಿಮಗೆ ಕೊಟ್ಟಿರ್ತಾನೆ. ಹಾಗಾಗಿ ಎಲ್ಲ ಕೆಲಸದಲ್ಲೂ ಕೂಡ ಬಹಳಷ್ಟು ಕಾರ್ಯನ್ನ ಕಾರ್ಯವನ್ನ ಸಿದ್ಧಿಯನ್ನ ಮಾಡಬೇಕು ಅನ್ ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಮೊದಲನೆಯದಾಗಿ ನೋಡಿದಾಗ ನಿಮ್ಮ ಕೆಲಸದ ಸ್ಥಳದಲ್ಲಿ ನೋಡಿ, ನಿಮ್ಮ ಕೆಲಸದ ಕಾರ್ಯದ ಸ್ಥಳದಲ್ಲಿ ವಿಶೇಷವಾದಂಥ ಲಾಭ, ನಿಂತು ಹೋದಂತಹ ಎಲ್ಲ ಕೆಲಸವೂ ಕೂಡ ಬಹಳಷ್ಟು ಚುರುಕಾಗಿ ಕೆಲಸವನ್ನ ಮಾಡುತ್ತೀರಾ, ಬಹಳಷ್ಟು ಅನುಕೂಲವೂ ಕೂಡ ಸಿಗುತ್ತದೆ ಮತ್ತು ಉದ್ಯೋಗದಲ್ಲಿ ಬಡ್ತಿಯೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ ಮತ್ತು ಸ್ವಲ್ಪ ಪ್ರಮೋಷನ್ ಸಿಗುವಂತಹ ಸಾಧ್ಯತೆಯೂ ಕೂಡ ಇದೆ. ಮತ್ತು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಸೀಕ್ರೆಟ್ಸ್ಗಳನ್ನು ಇನ್ನೊಬ್ಬರ ಒಟ್ಟಿಗೆ ಹಂಚಿಕೊಳ್ಳಕ್ಕೆ ಹೋಗಬೇಡಿ. ನಿಮ್ಮ ಗುಪ್ತ ವಿಚಾರವನ್ನು ನಿಮ್ಮ ಸೀಕ್ರೆಟ್ಸ್ಗಳನ್ನು ಹಂಚಿಕೊಳ್ಳಕ್ಕೆ ಹೋಗಬೇಡಿ. ನೀವು ಕೆಲಸಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಬಹಳ ನಾಲೆಜ್ ಇತ್ತು ಅಂದ್ರೆ ಅದು ನಿಮ್ಮಲ್ಲೇ ಇಟ್ಕೊಳ್ಳಿ, ಇನ್ನೊಬ್ಬರ ಹತ್ರ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಆ ಶೇರ್ ಯಾವಾಗ ಮಾಡ್ತೀರಾ ನೋಡಿ, ಇನ್ನೊಬ್ಬರ ಹಂಚ್ಕೋತಿ ಹಂಚ್ಕೊಳ್ತೀರಾ ನೋಡಿ, ಆವಾಗ ನಿಮಗೆ ಸಾಕಷ್ಟು ಕಷ್ಟಗಳನ್ನು ಮಾಡುವಂತಹ ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಉದ್ಯೋಗ ಸ್ಥಳದಲ್ಲಿ. ಹಾಗಾಗಿ ನಿಮ್ಮ ಸುತ್ತಲೂ ಇರ್ತಕ್ಕಂತಹ ಶತ್ರುಗಳು ನಿಮ್ಮನ್ನ ಕಾಯ್ತಾ ಇರ್ತಾರೆ, ಯಾವಾಗ ಅಪಮಾನ ಮಾಡಬೇಕು, ಯಾವಾಗ ಅವಮಾನ ಮಾಡಬೇಕು, ಯಾವಾಗ ಈಕೆಯಿಂದ ಈ ಕೆಲಸದಿಂದ ಓಡಿಸ್ಬೇಕು ಅನ್ನುವಂಥ ಇರ್ತಾರೆ. ಹಾಗಾಗಿ ನಿಮ್ಮ ಬುದ್ಧಿಯನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೋತಾ ಇರ್ತೀರಾ, ಬಹಳಷ್ಟು ಬೆಂಬಲವೂ ಕೂಡ ಇರುತ್ತೆ. ಆದ್ರೆ ಕೆಲವು ಜನಗಳಿಂದ ಸ್ವಲ್ಪ ನಿಮಗೆ ನಿಮ್ಮ ಕೆಲಸ ಸ್ಥಳದಲ್ಲಿ ಸಮಸ್ಯೆಯನ್ನ ಮಾಡಬೇಕು. ಇನ್ನೇನು ಈ ತಿಂಗಳು ನಿಮಗೆ ಪ್ರಮೋಷನ್ ಸಿಗಬೇಕು ಅನ್ನೋಷ್ಟರಲ್ಲೇ ಬಹಳಷ್ಟು ಷಡ್ ಷಡ್ಯಂತ್ರವನ್ನ ಮಾಡಬೇಕು ಅಂತ ಹೇಳಿ ಕೆಲಸ ಸ್ಥಳದಲ್ಲಿ ಕೂತಿರ್ತಾರೆ. ಮತ್ತು ಸರ್ಕಾರಿ ವಲಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಬಹಳಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ಬೆಂಬಲವೂ ಕೂಡ ಇರುತ್ತೆ ಮತ್ತು ತಿಂಗಳ ಮಧ್ಯದಲ್ಲಿ ಸ್ವಲ್ಪ ವಾದ ವಿವಾದಗಳು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಅದರ ಬಗ್ಗೆ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಹಾಗಾಗಿ ನರಸಿಂಹನನ್ನ ಆರಾಧನೆಯನ್ನ ಮಾಡ್ಕೊಳ್ಳಿ. ಕಷ್ಟ ಸಂಕಟ ಬಂದಾಗ ನರಸಿಂಹನನ್ನ ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಂಡ್ರೆ ನಿಮಗೆ ಶುಭವಾಗತ್ತೆ. ಇದು ನಿಮ್ಮ ಉದ್ಯೋಗದ ವಿಷಯ. ಇನ್ನು ನಿಮ್ಮ ಹಣಕಾಸಿನ ವಿಷಯದ ಬಗ್ಗೆ ನೋಡೋದಾದ್ರೆ ವಿಶೇಷವಾಗಿ ನಿಮ್ಮ ಹಣಕಾಸಿನಲ್ಲಿ ಬಹಳಷ್ಟು ಅನುಕೂಲಕರವಾಗಿರುತ್ತದೆ ಮತ್ತು ಬರಬೇಕಾದಂತಹ ಹಣವೂ ಕೂಡ ಬಹಳಷ್ಟು ಚೆನ್ನಾಗಿ ರೀತಿಯಲ್ಲಿ ಬರ್ತಾ ಇರುತ್ತೆ. ಕೊಡೋರ್ಗೆ ನೀವು ಕೊಟ್ಟು ಅದರಿಂದ ಕೈ ತೊಳ್ಕೊತೀರಾ ಮತ್ತು ಹಣಕಾಸಿನಲ್ಲಿ ದೊಡ್ಡ ಲಾಭವೇ ಆಗುವಂತಹ ಸಾಧ್ಯತೆ ಇದೆ. ಐದು ವರ್ಷದ ಹಿಂದೆ ಯಾರಿಗೋ ಕೊಟ್ಟಂತಹ ಹಣ ಈಗ ಬರುವಂತಹ ಸಾಧ್ಯತೆ ಇದೆ. ಕೊಟ್ಟಂತಹ ಹಣ ಎಲ್ಲವೂ ಕೂಡ ವಾಪಸ್ ಆಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಲೇವಾದೇವಿ ವ್ಯವಹಾರವನ್ನ ಯಾರ್ಯಾರು ಮಾಡ್ತಾ ಇರ್ತೀರಾ ನೋಡಿ, ಅವ್ರು ಈ ತಿಂಗಳೆಲ್ಲ ಬಹಳ ಅದೃಷ್ಟವಂತರು. ಫೆಬ್ರವರಿ ತಿಂಗಳಲ್ಲಿ ಬಹಳ ಅದೃಷ್ಟವಂತರು. ದುಡ್ಡು ತಾನಾಗೆ ತಾನು ಬಂದು ನಿಮ್ಮ ಅಕೌಂಟಿಗೆ ಸೇರುವಂತಹ ಸಾಧ್ಯತೆಯು ಕೂಡ ಇದೆ. ಯಾರು ಈ ಲೇವಾದೇವಿ ವ್ಯವಹಾರವನ್ನ ಮಾಡೋರು, ಈ ಮೈಕ್ರೋ ಫೈನಾನ್ಸ್ಗಳನ್ನ ಮಾಡ್ತಾ ಇರ್ತೀರಾ, ಸಣ್ಣ ಪ್ರಮಾಣದಲ್ಲಿ ಕೆಲವೊಂದು ವ್ಯವಹಾರವನ್ನ ಮಾಡ್ತಾ ಇರ್ತೀರಾ, ಲೇವಾದೇವಿ ವ್ಯವಹಾರಸ್ಥರಿಗೆ ಲಾಭವಿದೆ. ಇನ್ನ ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಹಣಕಾಸಿನಲ್ಲಿ ಸ್ವಲ್ಪ ಸಾಲದಿಂದ ಮುಕ್ತಿಯನ್ನು ಪಡೆಯುವಂತಹ ಒಂದು ಹೊಸ ಯೋಜನೆಯನ್ನು ರೂಪಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ರೀತಿಯಲ್ಲಿ ನಿಮ್ಮ ಆರ್ಥಿಕ ಅನುಕೂಲ ಆರ್ಥಿಕವಾಗಿ ಅನುಕೂಲವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪ್ರಯಾಣದಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಬಹಳಷ್ಟು ಓಡಾಟಗಳು ಜಾಸ್ತಿ ಇರ್ತದೆ ಈ ತಿಂಗಳಿನಲ್ಲಿ. ಹಾಗಾಗಿ ಆ ಓಡಾಟ ಮಾಡಿದ್ರೆ ನಿಮಗೆ ಹಣಕಾಸಿನಲ್ಲಿ ಸಾಕಷ್ಟು ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದ್ರೆ ಬಹಳಷ್ಟು ರೀತಿಯಾದಂಥ ಲಾಭ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಓಕೆನಾ? ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಓದಿದ ವಿಷಯವು ಎಲ್ಲವೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಉಳ್ಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಅಧ್ಯಯನವನ್ನು ಬಹಳಷ್ಟು ಕ ಯಾವುದೇ ಒಂದು ದ್ವಂದ್ವ ಮನಸ್ಸಿಲ್ಲದೆ ಅಧ್ಯಯನವನ್ನು ಮಾಡಲೇಬೇಕು, ಕುತ್ಕೋಬೇಕು ಅಂತಲೇ ಕುತ್ಕೊಂಡು ಒಂದು ಒಳ್ಳೆ ಅಂಕವನ್ನು ಗಳಿಸುವಂತಹ ಸಾಧ್ಯತೆಯು ಕೂಡ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಯಾರ್ಯಾರು ಪ್ರಯತ್ನ ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಉದ್ಯಮಕ್ಕೆ ಸಂಬಂಧಪಟ್ಟಂಗೆ ಉದ್ಯಮದಲ್ಲಿ ಇರ್ತಕ್ಕಂಥವ್ರು ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ಯಾರ್ಯಾರು ಇರ್ತೀರ ನೋಡಿ, ಸ್ವಲ್ಪ ಎಕ್ವಿಪ್ಮೆಂಟ್ಸ್ಗಳಿಗೆ ಖರೀದಿಯನ್ನು ಮಾಡಲಿಕ್ಕೆ ಸ್ವಲ್ಪ ಹಣವನ್ನು ವ್ಯಯ ಮಾಡುವಂಥ ಒಂದು ಸಂದರ್ಭಗಳು ಕೂಡ ಬರುವಂಥ ಸಾಧ್ಯತೆ ಇದೆ. ಅಂದರೆ ನಿಮ್ಮ ವ್ಯಾಪಾರಕ್ಕೆ ಸ್ವಲ್ಪ ಒಂದು ಎಕ್ವಿಪ್ಮೆಂಟ್ ಬೇಕಾಗತ್ತೆ, ಅಥವಾ ಒಂದು ಯಾವುದೋ ಒಂದು ಲೇತ್ ಮೆಷಿನ್ನು ಮಾಮೂಲಿ ರೀತಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಈ ಗೇರ್ಸ್ಗಳನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ಅದಕ್ಕೆ ಸ್ವಲ್ಪ ಖರೀದಿಯ ಯೋಗಗಳು, ಹೊಸ ಹೊಸ ಮಿಷಿನ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಒಳ್ಳೆ ಉದ್ಯಮವನ್ನು ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ, ಒಂದು ಟ ಗಾರ್ಮೆಂಟ್ಸ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಗುರುಗಳೇ, ಈ ತಿಂಗಳಿನಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ನಾನು ಆ ಮಿಷಿನನ್ನು ತೆಗೆದುಕೊಂಡು ತೆಗೆದುಕೊಂಡು ವ್ಯವಹಾರವನ್ನು ಮಾಡಿದ್ರೆ ಅಭಿವೃದ್ಧಿ ಆಗುತ್ತಾ ಗುರುಗಳೇ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಭಿವೃದ್ಧಿ ಆಗುತ್ತೆ. ಸಣ್ಣ ಪ್ರಮಾಣದ ವ್ಯಾಪಾರಸ್ಥರಿಗೆ ವಿಶೇಷ ಲಾಭ, ದೊಡ್ಡ ಪ್ರಮಾಣದಲ್ಲಿ ಲಾಭ ಆಗುವಂಥ ಸಾಧ್ಯತೆ ಇದೆ. ಓಕೆನಾ? ಹಾಗಾಗಿ ನೀವು ಬಟ್ಟೆ ವ್ಯಾಪಾರಸ್ಥರಾಗಿರ್ಬೋದು, ಜವಳಿ ಉದ್ಯಮದಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು ಮತ್ತು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಸಾಕಷ್ಟು ರೀತಿಯಾದಂತಹ ಒಂದು ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಕೂಡ ಇಲ್ಲ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಸಿನಿಮಾ ರಂಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ನೋಡೋದಾದ್ರೆ, ನಿಮ್ಮ ವೈವಾಹಿಕ ಜೀವನದಲ್ಲಿ ಬಹಳಷ್ಟು ರೀತಿಯಾದಂತಹ ಒಂದು ಸಂತೋಷದ ವಾತಾವರಣವು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಅಣ್ಣ ತಮ್ಮದಿರ ಮಧ್ಯೆ ಏನೋ ಕೋರ್ಟ್ಗೆ ಸಂಬಂಧಪಟ್ಟಂತಹ ವ್ಯಾಜ್ಯ ಆಗಿರಬಹುದು, ಅಥವಾ ಏನೋ ಒಂದು ಕೋರ್ಟ್ಗೆ ಸಂಬಂಧಪಟ್ಟಂತಹ ವ್ಯಾಜ್ಯ ಆಗಿದ್ರೆ ಅಂತಹ ವಿಷಯದಲ್ಲಿ ಸ್ವಲ್ಪ ಜಯವನ್ನು ಕಾಣುವಂತಹ ಸಾಧ್ಯತೆ ಇದೆ. ಕೋರ್ಟ್ಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ನಿಮಗೆ ಜಯ, ಅದು ಒಂದು ಲ್ಯಾಂಡ್ ಡಿಸ್ಪ್ಯೂಟ್ಸೇ ಆಗಿರ್ಬೋದು ಅಥವಾ ಲ್ಯಾಂಡ್ ಲಿಟಿಗೇಷನ್ಸೇ ಆಗಿರ್ಬೋದು, ಅಂಥದ್ರಲ್ಲಿ ಒಂದು ಒಳ್ಳೆ ನಿರಾಳವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಏನಾದರೂ ಕೇಸಸ್ಗಳಾಗಿದ್ದರೆ ಅಂಥ ಒಂದು ವಿಷಯದಲ್ಲಿ ಸ್ವಲ್ಪ ಸಾಕಷ್ಟು ನಿರಾಳವಾಗುವಂಥ ಸಾಧ್ಯತೆ ಇದೆ. ಅಂದರೆ ಅದರಿಂದ ಮುಕ್ತಿ ಪಡೆಯುವಂಥ ಹಾಗೂ ಜಯವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಒಂದು ಫಲಾನುಫಲಗಳು ಕಾಣಿಸ್ತಾ ಇರ್ತಕ್ಕಂಥದ್ದು, ಫಲಾನುಫಲಗಳು ಇದೆ. ಮತ್ತು ಕುಟುಂಬಕ್ಕೋಸ್ಕರ ಒಂದು ಮನೆಯನ್ನು ಖರೀದಿ ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ಈ ತಿಂಗಳು ಬಹಳಷ್ಟು ಲಾಭಕರವಾಗಿದೆ. ನೀವು ಒಂದು ಒಳ್ಳೆ ಮನೆ, ಹೊಲ ಖರೀದಿ ಮಾಡುವಂಥ ಯೋಗಗಳು ಕೂಡ ಕೂಡಿಕೊಂಡು ಬರುವಂಥ ಸಾಧ್ಯತೆಯು ಕೂಡ ಇದೆ. ಅಥವಾ ವಾಹನದ ಖರೀದಿಯ ಯೋಗಗಳು ಕೂಡ ನಿಮಗೆ ಸಾಕಷ್ಟು ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಪ್ರೇಮ ಜೀವನದಲ್ಲಿ ಸಾಕಷ್ಟು ಲಾಭವಿದೆ. ಮತ್ತು ಪತ್ನಿ ಅಥವಾ ಪ್ರೇಯಸಿಗೋಸ್ಕರ ಸ್ವಲ್ಪ ಹೊಸ ಹೊಸ ಒಂದು ಒಳ್ಳೆ ಡ್ರೆಸ್ನ ಕೊಡಿಸೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ರಿಂಗ್ಗಳನ್ನು ಕೊಡಿಸೋದಾಗಿರ್ಬೋದು, ಅದರಲ್ಲಿ ಸ್ವಲ್ಪ ಬಹಳಷ್ಟು ಖರೀದಿ ಮಾಡುವಂಥ ಯೋಗಗಳು ಬಹಳಷ್ಟು ಹೆಚ್ಚಾಗಿ ಕೂಡಿಕೊಂಡು ಬರುವಂಥ ಸಾಧ್ಯತೆ ಇದೆ. ಪ್ರೇಯಸಿಗಾಗೋಸ್ಕರ ಸ್ವಲ್ಪ ಬಹಳಷ್ಟು ಹಣವನ್ನು ಖರ್ಚು ಮಾಡುವಂಥ ಸಾಧ್ಯತೆ ಕೂಡ ಇದೆ.
ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಲೇಬೇಕಾಗತ್ತೆ. ಮೂತ್ರಪಿಂಡ ಹಾಗೂ ಮೂತ್ರಕೋಶದಲ್ಲಿ ಯಾರಿಗಾದ್ರೂ ತೊಂದರೆ ಇದ್ದರೆ ಅವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಈ ಒಂದು ತಿಂಗಳಿನಲ್ಲಿ, ಫೆಬ್ರವರಿ ತಿಂಗಳಿನಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಸ್ವಲ್ಪ ಬೆನ್ನಿಗೆ ಸಂಬಂಧಪಟ್ಟಂತಹ ವ್ಯಾಧಿ ಇರೋರು ಸ್ವಲ್ಪ ಆರೋಗ್ಯದಲ್ಲಿ ಗಮನವನ್ನು ಕೊಡಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ಸಿಂಹರಾಶಿಯ ಫೆಬ್ರವರಿ ತಿಂಗಳ ಒಂದು ಫಲಾನುಫಲಗಳು. ನೋಡಿ, ನರಸಿಂಹ ಎಂದು ಕಮೆಂಟನ್ನು ಮಾಡಿ, ನಿಮಗೆ ಅದೃಷ್ಟ ಫಲಗಳು ಉಂಟಾಗುತ್ತೆ. ನರಸಿಂಹನನ್ನು ಈ ತಿಂಗಳು ಕಂಪ್ಲೀಟಾಗಿ ನೀವು ಆರಾಧನೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಯಶಸ್ಸನ್ನು ಪಡಿತೀರಾ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ಫಲಾನುಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.